ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ನೀವು? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಜೀವನದ ಏರುಪೇರುಗಳು ಕಥೆಯ ಸಂಚಿಕೆ ಎರಡು. ಗಂಡ ಹೆಂಡತಿ ಜೀವನ ಸಾಗಿಸುತ್ತಿರುವಾಗ, ತುಂಬ ಜೀವನ ಸಂತೋಷದಿಂದ ಸಾಗಿಸುತ್ತಿರುವಾಗ, ಕೆಲಸಕ್ಕೆ ಹೋಗುವ ಯಜಮಾನರು ನೀನು ನಾಳೆಯಿಂದ ಕೆಲಸಕ್ಕೆ ಬರುವುದು ಬೇಡ ಎಂದು ಕಾರ್ಮಿಕನಲ್ಲಿ ಹೇಳಿದರು. ಅವನಿಗೆ ತುಂಬ ತಲೆಬಿಸಿಯಾಯಿತು ಇದನ್ನು ಕೇಳಿದ ಹಾಗೆ. ಅವನಿಗೆ ಹಣವನ್ನು ಕೊಟ್ಟು ಯಜಮಾನರು ಕಳುಹಿಸಿದರು ಮನೆಗೆ. ಇದರಿಂದ ಅವನ ಮನಸ್ಸಿಗೆ ತುಂಬ ನೋವು ಆಗುತ್ತದೆ. ಹೀಗೆ ಬೇಸರದಿಂದ ಅವರು ಮನೆಯಲ್ಲಿ ಕುಳಿತಿದ್ದರು. ಕುಳಿತಿರುವಾಗ ಒಂದು ದಿವಸ ಕಾರ್ಮಿಕನಿಗೆ ಒಂದು ದಿವಸ ಹೊರಗಡೆ ಹೋದನು. ಹೋಗುವಾಗ ದಾರಿಯ ಮಧ್ಯದಲ್ಲಿ ಐವತ್ತು ಕೆ ಜಿ ಆಗುವಷ್ಟು ಒಂದು ಗೋಣಿ ಚೀಲವನ್ನು ಹಿಡಿದುಕೊಂಡು ಒಬ್ಬ ಕೃಷಿಕನು ಅವನಿಗೆ ಸಿಕ್ಕಿದರು. ಆವಾಗ ಕಾರ್ಮಿಕನು ಹತ್ರ ಕೇಳಿದರು, ನೀನು ಯಾಕೆ ಬೇಸರದಿಂದ ಇದ್ದೀಯಾ ಅಂತ. ಆವಾಗ ನನಗೆ ಕೆಲಸ ಇಲ್ಲದ ಕಾರಣ ಬೇಸರದಿಂದ ಇದ್ದೇನೆ ಅಂತ ಹೇಳಿದರು. ಆವಾಗ ಅವನ ಹತ್ರ ಹೇಳಿದರು, ನೀನು ಬೇಸರ ಮಾಡಬೇಡ, ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ, ನೀವು ಪ್ರಯತ್ನ ಪಟ್ಟರೆ ಎಲ್ಲಿಯಾದರೂ ಕೆಲಸ ಸಿಗ್ಬೋದು ಅಂತ ಕೃಷಿಕನು ಹೇಳಿದರು. ನನಗೆ ಒಂದು ಉಪಕಾರ ಮಾಡಬಹುದೇ ಎಂದು ಕೃಷಿಕನು ಕೇಳಿದರು. ಆಗ ತುಂಬಿದ ಗೋಣಿ ಚೀಲವನ್ನು ಪೇಂಟೆಯ ಹತ್ತಿರ ಕರೆದುಕೊಂಡು ಬರಬಹುದಾ ಎಂದು ಹೇಳಿದರು. ಅದಕ್ಕೆ ಅವನು ಒಪ್ಪಿದ. ಐವತ್ತು ಕೆ ಜಿಯ ಭಾರವಿರುವ ಗೋಣಿ ಚೀಲವನ್ನು ಹೊತ್ತುಕೊಂಡು ಅವರಿಬ್ಬರು ಮಾತನಾಡುತ್ತಾ ಪೇಂಟೆಯ ಹತ್ತಿರ ಹೋದರು. ಅವರು ಮಾತನಾಡುತ್ತಾ ಪೇಟೆಗೆ ಇಬ್ಬರು ತಲುಪಿದರು. ಅವನು ಹೆಲ್ಪ್ ಮಾಡಿದ್ದಕ್ಕೆ ಹಣವನ್ನು ಕೊಟ್ಟು ಗೋಣಿಚೀಲವನ್ನು ಕೃಷಿಕನಿಗೆ ಒಪ್ಪಿಸಿದರು. ಅವರು ಕೃಷಿಕರು ಕೇಳಿದರು, ನೀನು ನನ್ನ ಮನೆಗೆ ಕೆಲಸಕ್ಕೆ ಬರುತ್ತೀಯಾ ಅಂತ. ಇನ್ನು ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ.